ಹತ್ರ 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 ಮತ್ತೆ ನೀವು ಹತ್ತು ಹತ್ತು ಕೊಟ್ರ ನಾವಲ್ಲಿ ಜೋಡಿಸ್ತೀವಿ ಪಟ್ಟಣ.
ಇದು ಕೊತ್ತಂಬರಿ.
ಹಾ, ಕೊತ್ತಂಬರಿ ಒಂದು.
ಪಾಲಕ್ ತಂದ್ರೆ ಯಾರು?
ಲಕ್ಷ ಜನಕ್ಕೆ ಇವತ್ತು ಸೇವೆ ಮಾಡ್ತಾರೆ. ಈ ವರ್ಷ ಕೂಡ ಸುಮಾರು ಮುನ್ನೂರೈವತ್ತು ನಾನ್ನೂರು ಜನ ಸೇರಿಕೊಂಡು ಎಲ್ಲ ಮಹಿಳೆಯರು, ಯುವಕರು, ಹಿರಿಯರು ಸೇರಿಕೊಂಡು ಇವತ್ತು ವಿಶೇಷವಾಗಿ ಇವತ್ತು ಮೈಸೂರು ಪಾಕ್ ಮಾಡ್ತಾ ಇದ್ದಾರೆ. ಆ ಮೈಸೂರು ಪಾಕ್ ಮಾಡ್ತಕ್ಕಂಥ ತಾವು ನೋಡಿರ್ಬೋದು, ಹತ್ತು ಲಕ್ಷ ಮೈಸೂರು ಪಾಕನ್ನು ಅಷ್ಟೊಂದು ಒಂದು ಭಾಳಷ್ಟು ಸುಂದರವಾಗಿ ಸ್ವಚ್ಛ ಸಿಕ್ಕಾಪಟ್ಟೆ ಮಾಡ್ತಾರೆ. ಈ ನಮ್ಮ ಜಾತ್ರೆಯ ವಿಶೇಷ ಅಂದರೆ ಭಕ್ತರಿಗೆ ಭಕ್ತಿಯ ಭಾವನೆ ಒಂದು ಕಡೆಗೆ, ಸಾರ್ವಜನಿಕರಿಗೆ ಭಕ್ತರಿಗೆ ಒಂದು ಅರಿವು ಮೂಡ್ತಕ್ಕಂಥ ಕೆಲಸ. ಇಲ್ಲಿ ನೋಡಿ ಸ್ವಚ್ಛತೆ, ಶಿಸ್ತು, ವಾತಾವರಣ, ಇಲ್ಲಿರ್ತಕ್ಕಂಥ ಮೂಲಸೌಕರ್ಯಗಳು ನೋಡಿದ್ರೆ ನಿಜವಾಗ್ಲೂ ಇದು ಒಂಥರ ವಿಶೇಷವಾದಂಥ ಜಾತ್ರೆ. ತಮಗೆ ಗೊತ್ತಿದೆ, ಈ ನಾಡಿನ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಗಣ್ಯರು ಇವತ್ತು ಈ ಜಾತ್ರೆಗೆ ಬರ್ತಾರೆ. ಇವತ್ತು ಈ ಒಂದು ಜಾತ್ರೆಯ ಉದ್ಘಾಟಕರಾಗಿ ಮೇಘಾಲಯದ ರಾಜ್ಯಪಾಲರಂತ ಅವರು ಕೂಡ ದೈವಭಕ್ತರು, ಅವರು ಇವತ್ತು ಈ ಜಾತ್ರೆಯ ಉದ್ಘಾಟನೆ ಬರ್ತಾ ಇದ್ದಾರೆ. ಲಕ್ಷಾಂತರ ಲಕ್ಷಾಂತರ ಜನ ಇವತ್ತು ಈ ಜಾತ್ರೆಗೆ ಬರ್ತಾರೆ. ನಮ್ಮ ಜಾತ್ರೆಯ ವಿಶೇಷ ಏನಂದರೆ, ಇವತ್ತು ಈಗಾಗಲೇ ನಮ್ಮ ನಾಗಣ್ಣ ಅಣ್ಣವರು ಹೇಳಿದಂತೆ ಎಲ್ಲಿ ಕೂಡ ಒಂದು ಚೂರು ಒಂದು ಯಾವುದೇ ಒಂದು ಅನಾಹುತ ಆಗಲಿ, ಯಾವುದೇ ಒಂದು ಅವ್ಯವಸ್ಥೆ ಆಗಲಿ, ಅಷ್ಟೊಂದು ಪ್ರತಿಯೊಂದು ನಮ್ಮ ಗವಿಸಿದ್ದೇಶ್ವರ ಸ್ವಾಮಿ, ನಮ್ಮ ಗವಿಸಿದ್ದಪ್ಪ ಅಂದ್ರೆ ನಮಗೆ ನಾವು ನಿಜವಾಗಲೂ ಆತ ನಡೆದಂಥ ನುಡಿಯುವ, ನುಡಿದಂತೆ ನಡೆಯುವ ಒಬ್ಬ ಕಾಯಕ ತಪಸ್ವಿ, ಇವತ್ತು ನಡೆದಾಡೋ ದೇವರಂತ ನಾವು ಪ್ರೀತಿ ಮಾಡ್ತೇವೆ. ಅಂತಹ ಒಬ್ಬ ತಪಸ್ವಿ ನಮ್ಮಲ್ಲಿ ಸಿಕ್ಕಿದ್ದಾರೆ. ಈ ನಾಡಿನಲ್ಲಿ ಜಾತ್ರೆಗಳು ಸಾಕಷ್ಟು ನೋಡ್ತೇವೆ ನಾವು, ಆದರೆ ಇಂತಹ ಜಾತ್ರೆ ನೋಡ್ತಕ್ಕಂಥದ್ದು ಭಾಳ ಅಪರೂಪ. ಇದು ನನಗನ್ನಿಸಿದ ಮಟ್ಟಿಗೆ ಈ ನಾಡು ಅಂದರೆ ಕೇವಲ ನಮ್ಮ ರಾಜ್ಯ, ನಮ್ಮ ದೇಶ ಅಂತಲ್ಲ, ಇಡೀ ಪ್ರಪಂಚದಲ್ಲಿ ಇಂಥ ವ್ಯವಸ್ಥೆ ನಾವು ಎಲ್ಲಿ ಕೂಡ ನೋಡಲಿಕ್ಕಿಲ್ಲ. ಇದು ಇಲ್ಲಿ ಯಾರೂ ಇಲ್ಲಿ ನೇತೃತ್ವ ಇಲ್ಲ, ಎಲ್ಲರ ಭಕ್ತರ ನೇತೃತ್ವ, ಭಕ್ತರೇ ತರೋದು, ಭಕ್ತರೇ ಮಾಡೋದು, ಭಕ್ತರೇ ತಿಳ್ಕೊಳ್ಳೋದು, ಇದು ಭಕ್ತರಿಂದ ಭಕ್ತರಿಗೋಸ್ಕರ ಇರತಕ್ಕಂಥ ಜಾತ್ರೆ. ಇಂಥ ಜಾತ್ರೆ ನಿಜವಾಗ್ಲೂ ನಾವು ಈ ನಮ್ಮ ಒಂದು ಜೀವಮಾನದಲ್ಲಿ ಇಂಥ ಕೊಪ್ಪಳದಲ್ಲಿ ಹುಟ್ಟಿ ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳೋದೇ ನಮಗೆ ಒಂದು ಸೌಭಾಗ್ಯ. ಗವಿಸಿದ್ದೇಶ್ವರನ ಒಂದು ಏನು ಆಶೀರ್ವಾದ ಎಲ್ಲರ ಮೇಲಿದೆ. ಇವತ್ತು ಆತನ ಆಶೀರ್ವಾದ ನಾವೆಲ್ಲರೂ ಕೂಡ ಸುಖವಾಗಿದ್ದೇವೆ, ಖುಷಿ ಪಡ್ತೇವೆ. ಎಲ್ಲ ಭಕ್ತರು ಕೂಡ ಇವತ್ತು ಅವರ ಇವತ್ತು ಸೇವೆ, ಇವತ್ತು ಒಬ್ಬೊಬ್ಬ ಭಕ್ತ ಒಂದೊಂದು ರೀತಿಯಲ್ಲಿ ಸೇವೆ ಮಾಡ್ತಾನೆ. ಆ ರೀತಿಯಲ್ಲಿ ಇವತ್ತು ಭಾಳಷ್ಟು ಅಚ್ಚುಕಟ್ಟಾಗಿ ಜಾತ್ರೆ ನಡೀತಾ ಇದೆ. ತಾವು ಇವತ್ತು ಅನ್ನದಾಸೋಹ ನೋಡ್ಬೋದು, ಆರೋಗ್ಯ ಸೇವೆ ನೋಡ್ಬೋದು. ಇಲ್ಲಿ ಆತನ ಸೇವೆ ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ಸಾರ್ವಜನಿಕಕ್ಕೆ ಭಾಳಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ತಲುಪ್ತಾ ಇದೆ. ತಾವೆಲ್ಲರೂ ಕೂಡ ಜಾತ್ರೆಗೆ ಬಂದು ಗವಿಸಿದ್ದೇಶ್ವರನ ಪ್ರೀತಿಗೆ ಪಾತ್ರರಾಗಿ ತಾವೆಲ್ಲರೂ ಕೂಡ ಜಾತ್ರೆಯ ಸಂದರ್ಭ ನಾಳೆ ಲಕ್ಷಾಂತರ ಜನ ಇವತ್ತು ಬರ್ತಾರೆ. ಸಾಕಷ್ಟು ವ್ಯವಸ್ಥೆ ಮಾಡಿದೆ. ಆದರೂ ಕೂಡ ತಾವೆಲ್ಲರೂ ಕೂಡ ಶಾಂತಿಯಿಂದ ಬಂದು ಪಾಲ್ಗೊಂಡು ಗವಿಸಿದ್ದೇಶ್ವರನ ಭಕ್ತಿಗೆ ಪ್ರೀತಿಗೆ ಪಾತ್ರರಾಗಿ ತಾವೆಲ್ಲರೂ ಕೂಡ ಪುನೀತರಾಗಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.